ಮರೀಚಿಯನ್ನೇ, ಸೂರ್ಯನ ಕಿರಣಗಳನ್ನೇ ಕುಡಿದು ಬದುಕುವ ಅಂತಹ ಋಷಿಗಳು ಅಲ್ಲೇ ಇದ್ದಾರೆ. ಅಶ್ಮಕುಟ್ಟಾಷ್ಟ, ಬರೀ ಕಲ್ಲನ್ನು ಹೆಂಟೆ ಪುಡಿ ಮಾಡಿ ಅದೇ ಆಹಾರವಾಗಿ ತಿಂದು ಬದುಕೋರು. ಇನ್ನು ಪತ್ರಾಹಾರ, ಕೇವಲ ಪತ್ರವನ್ನೇ ಆಹಾರವಾಗಿ, ಕೆಲವರು ಹಸಿ ಕೆಲವರು ಒಣಗಿದ್ದು, ಈ ರೀತಿಯಾದ ಧಾರ್ಮಿಕರು. ಬೇರೆ ಇನ್ನೂ ಅನೇಕ ರೀತಿಯದ್ದು ಹೇಳ್ತಾರೆ. ಕೆಲವರ ಬರೀ ಗಾಳಿ ಕುಡಿಯೋರು, ನೀರು ಕುಡಿಯೋರು, ಬರೀ ನೆಲದಲ್ಲೇ ಮಲಗಿ ವ್ರತ ಮಾಡುವವರು, ಕೆಲವರು ಮಲಗದೇನೆ ವ್ರತ ಮಾಡ್ತಾ ನಿದ್ದೆನೇ ಇಲ್ಲ, ನಿರಂತರ ಎದ್ದೇ ಸೂರ್ಯನನ್ನು ಹೀಗೆ ನೋಡ್ತಾ ಇರೋದು, ಆಕಾಶ ನೋಡೋ ಚಂದ್ರನನ್ನು ನಕ್ಷತ್ರ ಏನು ಕಾಣುತ್ತೋ ಆಕಾಶದಲ್ಲಿ ನೋಡ್ತಾ ಇರೋದು, ಅಲ್ಲಾಡ್ಲಿಕ್ಕಿಲ್ಲ. ತಥೈವ ಅಭ್ರಾವಕಾಶಕಃ ಕಾಶಕಾಃ, ಕೇವಲ ಆಕಾಶವನ್ನು ನೋಡ್ತಾ ಆ ನೀರು ಕುಡಿಯೋದು, ಆ ಮೋಡದಿಂದ ಬಂದ ನೀರು ಬಿಟ್ಟರೆ ಮತ್ತೆ ನೀರಿಲ್ಲ ಹೀಗೆ. ಇನ್ನು ಕೆಲವರು ನೀರನ್ನೇ ಆಹಾರ, ಗಾಳಿಯನ್ನೇ ಆಹಾರ, ಆಕಾಶದಲ್ಲೇ ನೆಲ ಬಿಟ್ಟು ಆಕಾಶಕ್ಕೆ ತೇಲ್ತಾ ಇರ್ತಾರೆ, ಕೆಳಗೆ ಬರುವುದೇ ಇಲ್ಲ, ಅಲ್ಲೇ ಆಕಾಶದಲ್ಲೇ ಇರ್ತಾರೆ. ಹಾಗಿರುವ ಆಕಾಶ ನಿಲಯಾಶ್ಚೈವ ತಥಾ ಸ್ಥಂಡಿಲ ಶಾಯಿನಃ. ಕೆಲವರು ಒಂದು ವ್ರತಕ್ಕೆ ಅಂತ ಕುಂಡ ಸ್ಥಂಡಿಲ ಬರೆದು ಅದರ ಮಧ್ಯೆ ಕೂತ್ರೆ ಅದನ್ನು ಹೆಜ್ಜೆ ಆಚೆ ಎಲ್ಲೂ ಹೋಗ್ಲಿಕ್ಕಿಲ್ಲ, ಮರದ ಹಾಗೆ ವ್ರತ ಮಾಡುವುದು ಅಂತ. ಮರ ಬುಡ ಅದು ಒಂದು ಸರ್ತಿ ನೆಲಕ್ಕೆ ಹೋದ ಮೇಲೆ ಮತ್ತೆ ಎಲ್ಲಿ ಅಲ್ಲೇ ಅದರದ್ದು ಕೊನೆ ತನಕನೂ ಹಾಗೆ ಅದೇ ಒಂದು ವ್ರತ, ಅಲ್ಲೇ ಇರ್ತಾರೆ ಅವರು, ಎಲ್ಲೂ ಆಚೆ ಈಚೆ ಹೋಗೋರೇ ಅಲ್ಲ.